Welcome back to my YouTube channel, friends. ಬನ್ನಿ, ಇವತ್ತಿನ ವಿಡಿಯೋನ ನೋಡೋಣ. ಲಕ್ಷ್ಮೀದೇವಿ ನಮ್ಮ ಜೀವನದಲ್ಲಿ ಐಶ್ವರ್ಯ, ಸಂತೋಷ ಮತ್ತು ಧನ ಸಂಪತ್ತಿನ ತಾಯಿಯಾಗಿದ್ದಾರೆ. ನೀವು ಜೀವನದಲ್ಲಿ ಧನಲಾಭ ಶುಭವಾಗಲಿ ಎಂದು ಬಯಸುತ್ತಿದ್ದರೆ ಅಷ್ಟಲಕ್ಷ್ಮಿ ಸ್ತೋತ್ರವನ್ನು ಪಠಣ ಮಾಡಬೇಕು. ಈ ಸ್ತೋತ್ರ ಪಠಿಸುವ ಮೂಲಕ 8 ರೂಪಗಳಲ್ಲಿರುವ ಮಹಾಲಕ್ಷ್ಮಿಯ ಅನುಗ್ರಹ ನಮಗೆ ದೊರೆಯುತ್ತದೆ. ಇಂದಿನ ವಿಡಿಯೋದಲ್ಲಿ ಅಷ್ಟಲಕ್ಷ್ಮಿ ಸ್ತೋತ್ರದ ಮಹತ್ವ ಮತ್ತು ಇದರಿಂದಾಗುವ ಅದ್ಭುತ ಪ್ರಯೋಜನಗಳನ್ನು ನೋಡೋಣ ಬನ್ನಿ. ಅಷ್ಟಲಕ್ಷ್ಮಿ ಯಾರು? ಅಷ್ಟಲಕ್ಷ್ಮಿ ಎಂಬುವರು ಮಹಾಲಕ್ಷ್ಮಿಯ 8 ರೂಪಗಳ ಸಂಕೇತವಾಗಿದೆ. ಈ 8 ರೂಪಗಳು ಜೀವನದ ವಿವಿಧ ಭಾಗಗಳಲ್ಲಿ ನಮಗೆ ಐಶ್ವರ್ಯವನ್ನು ನೀಡುವ ವಿವಿಧ ಶಕ್ತಿಗಳನ್ನು ಪ್ರತಿನಿಧಿಸುತ್ತವೆ. ಈ ಲಕ್ಷ್ಮೀ ದೇವತೆಗಳ ಆರಾಧನೆ ಮಾಡಿದರೆ ಭೌತಿಕ ಸಂಪತ್ತು, ಆಧ್ಯಾತ್ಮಿಕ ಶಕ್ತಿ, ಆರೋಗ್ಯ, ವಿದ್ಯೆ, ಸಂತಾನ ಭಾಗ್ಯ, ಧೈರ್ಯ ಮತ್ತು ಭಕ್ತಿ ಎಲ್ಲವೂ ಹೆಚ್ಚಾಗುತ್ತದೆ. ನೀವು ಈ 8 ಲಕ್ಷ್ಮಿಯ ಅನುಗ್ರಹ ಪಡೆಯಲು ಅಷ್ಟಲಕ್ಷ್ಮಿ ಸ್ತೋತ್ರವನ್ನು ಪಠಿಸಬೇಕು. ಅಷ್ಟಲಕ್ಷ್ಮಿಯ 8 ರೂಪಗಳು. ಅಷ್ಟಲಕ್ಷ್ಮಿಯು ಈ 8 ವಿಭಿನ್ನ ರೂಪಗಳಲ್ಲಿ ನಮಗೆ ಆಶೀರ್ವಾದ ಮಾಡುತ್ತಾರೆ. ಮೊದಲನೆಯದಾಗಿ ಆದಿಲಕ್ಷ್ಮಿ, ಜೀವನದಲ್ಲಿ ಶ್ರೇಯಸ್ಸು ಮತ್ತು ಆಧ್ಯಾತ್ಮಿಕ ಶಕ್ತಿ ನೀಡುವ ದೇವತೆ. ಧಾನ್ಯಲಕ್ಷ್ಮಿ, ಅನ್ನ ಮತ್ತು ಸಮೃದ್ಧಿಯನ್ನು ನೀಡುವ ಲಕ್ಷ್ಮಿ. ಧನಲಕ್ಷ್ಮಿ, ಧನ ಸಂಪತ್ತಿನ ಆಶೀರ್ವಾದ ನೀಡುವ ದೇವಿ. ಗಜಲಕ್ಷ್ಮಿ, ಶಕ್ತಿ, ಪ್ರಭಾವ ಮತ್ತು ಸಾಮರ್ಥ್ಯವನ್ನು ನೀಡುವ ಲಕ್ಷ್ಮಿ. ಸಂತಾನಲಕ್ಷ್ಮಿ, ಸಂತಾನ ಭಾಗ್ಯ ನೀಡುವ ದೇವತೆ. ವೀರಲಕ್ಷ್ಮಿ, ಧೈರ್ಯ ಮತ್ತು ಶೌರ್ಯ ನೀಡುವ ದೇವತೆ. ವಿದ್ಯಾಲಕ್ಷ್ಮಿ, ಜ್ಞಾನ ಮತ್ತು ವಿದ್ಯೆಯ ಆಶೀರ್ವಾದ ನೀಡುವ ಲಕ್ಷ್ಮಿ. ಕೊನೆಯದಾಗಿ ವಿಜಯಲಕ್ಷ್ಮಿ, ಎಲ್ಲ ಕ್ಷೇತ್ರಗಳಲ್ಲೂ ಜಯ ಮತ್ತು ಯಶಸ್ಸು ನೀಡುವ ದೇವತೆ. ನೀವು ಈ 8 ಲಕ್ಷ್ಮಿಯ ಅನುಗ್ರಹ ಪಡೆಯಲು ಪ್ರತಿದಿನ ಅಷ್ಟಲಕ್ಷ್ಮಿ ಸ್ತೋತ್ರ ಪಠಿಸಬೇಕು. ಅಷ್ಟಲಕ್ಷ್ಮಿ ಸ್ತೋತ್ರ ಪಠಣದ ಮಹತ್ವ. ಅಷ್ಟಲಕ್ಷ್ಮಿ ಸ್ತೋತ್ರವನ್ನು ಪಠಿಸುವ ಮೂಲಕ ನಾವು ಜೀವನದಲ್ಲಿ ಆರ್ಥಿಕ ಪರಿಸ್ಥಿತಿ, ಆರೋಗ್ಯ, ಜ್ಞಾನ ಮತ್ತು ಸೌಭಾಗ್ಯವನ್ನು ಪಡೆಯಬಹುದು.
ಈ ಸ್ತೋತ್ರವನ್ನು ಪ್ರತಿದಿನ ಬೆಳಗ್ಗೆ ಅಥವಾ ಸಂಜೆ 11, 21 ಅಥವಾ 108 ಬಾರಿ ಪಠಿಸಿದರೆ ಮಹಾಲಕ್ಷ್ಮಿಯ ಸಂಪೂರ್ಣ ಅನುಗ್ರಹ ದೊರೆಯುತ್ತದೆ. ಈ ಸ್ತೋತ್ರವನ್ನು ಶ್ರದ್ಧೆಯಿಂದ ಪಠಿಸಿದರೆ ಜೀವನದ ಸಂಕಟಗಳು ದೂರವಾಗುತ್ತವೆ ಮತ್ತು ಹೊಸ ಸಂಪತ್ತು ಬರಲು ಪ್ರಾರಂಭಿಸುತ್ತದೆ. ಇದು ಶಕ್ತಿಯುತವಾದ ಸ್ತೋತ್ರವಾಗಿದ್ದು ಮನೆಯ ಶುದ್ಧತೆಗೆ, ಧನಲಾಭಕ್ಕೆ ಮತ್ತು ಶುಭ ಸ್ಥಿತಿಗೆ ಸಹಾಯ ಮಾಡುತ್ತದೆ. ಅಷ್ಟಲಕ್ಷ್ಮಿ ಸ್ತೋತ್ರ ಪಠಿಸುವ ಸರಿಯಾದ ವಿಧಾನ. ಅಷ್ಟಲಕ್ಷ್ಮಿ ಸ್ತೋತ್ರವನ್ನು ಶುದ್ಧ ಮನಸ್ಸಿನಿಂದ ಮತ್ತು ಭಕ್ತಿಯಿಂದ ಪಠಿಸಿದರೆ ಅದು ಹೆಚ್ಚಿನ ಫಲ ನೀಡುತ್ತದೆ. ಸ್ನಾನ ಮಾಡಿದ ನಂತರ ಸ್ವಚ್ಛವಾದ ವಸ್ತ್ರ ಧರಿಸಿ ಪೂಜಾ ಕೋಣೆಯಲ್ಲಿ ಬೆಳಗ್ಗೆ ಅಥವಾ ಸಂಜೆ ಪಠಿಸುವುದು ಉತ್ತಮವಾಗಿದೆ. ಶ್ರೀ ಮಹಾಲಕ್ಷ್ಮೀ ದೇವಿಯ ಚಿತ್ರ ಅಥವಾ ವಿಗ್ರಹದ ಮುಂದೆ ದೀಪ ಹಚ್ಚಿ ಹೂವಿನ ಪುಷ್ಪಗಳನ್ನು ಸಮರ್ಪಿಸಿ ತುಳಸಿ ದಳವನ್ನು ಅರ್ಪಿಸಿ. ಸ್ತೋತ್ರ ಪಠಿಸುವಾಗ ಚಿನ್ನದ ಅಥವಾ ಬೆಳ್ಳಿಯ ನಾಣ್ಯವನ್ನು ಎದುರಿನಲ್ಲಿಟ್ಟರೆ ಅದು ಧನಲಾಭಕ್ಕೆ ಸಹಾಯ ಮಾಡುತ್ತದೆ. ಪಠಣದ ಬಳಿಕ ಲಕ್ಷ್ಮೀ ದೇವಿಯ 108 ನಾಮಗಳನ್ನು ಪಠಿಸಿದರೆ ಶೀಘ್ರ ಫಲ ದೊರೆಯುತ್ತದೆ. ಈ ವಿಧಾನವನ್ನು ಅನುಸರಿಸಿದರೆ ಹಣದ ಸಮಸ್ಯೆಗಳು ಕಡಿಮೆಯಾಗುತ್ತದೆ ಮತ್ತು ಲಾಭ ಹೆಚ್ಚಾಗುತ್ತದೆ. ಅಷ್ಟಲಕ್ಷ್ಮಿ ಸ್ತೋತ್ರ ಪಠಣದಿಂದ ದೊರಕುವ 5 ಮಹಾಫಲಗಳು. ಈ ಸ್ತೋತ್ರ ಪಠಿಸುವ ಮೂಲಕ ಈ 5 ಮಹಾಲಾಭಗಳು ಸಿಗುತ್ತವೆ. ಆರ್ಥಿಕ ಪರಿಸ್ಥಿತಿ, ಹಣಕಾಸಿನ ಸಮಸ್ಯೆಗಳು ಕಡಿಮೆಯಾಗುತ್ತವೆ. ಆರೋಗ್ಯ ಮತ್ತು ಸಂತಾನ ಭಾಗ್ಯ, ಕುಟುಂಬದಲ್ಲಿ ಆರೋಗ್ಯ ಸುಧಾರಣೆಯಾಗುತ್ತದೆ. ಸೌಭಾಗ್ಯ ಮತ್ತು ಒಳ್ಳೆಯ ಅವಕಾಶಗಳು, ಜೀವನದಲ್ಲಿ ಹೊಸ ಅವಕಾಶಗಳು ಬರಲು ಪ್ರಾರಂಭವಾಗುತ್ತವೆ. ವಿದ್ಯೆ ಮತ್ತು ಜ್ಞಾನ, ಮಕ್ಕಳಿಗೆ ಉತ್ತಮ ವಿದ್ಯಾಭ್ಯಾಸ ದೊರೆಯುತ್ತದೆ. ಭಕ್ತಿಯ ಬೆಳವಣಿಗೆಗೆ ಮನಸ್ಸು ಶುದ್ಧಗೊಳ್ಳುತ್ತದೆ ಮತ್ತು ಶ್ರದ್ಧೆ ಹೆಚ್ಚಾಗುತ್ತದೆ. ನಿಮ್ಮ ಜೀವನದಲ್ಲಿ ಧನ ಮತ್ತು ಸಮೃದ್ಧಿ ಬರಬೇಕೆಂದರೆ ಈ ಸ್ತೋತ್ರವನ್ನು ನಿತ್ಯವೂ ಪಠಿಸಿ. ಮಹಾಲಕ್ಷ್ಮಿಯ ಸಂಪೂರ್ಣ ಅನುಗ್ರಹಕ್ಕಾಗಿ ಈ ಸ್ತೋತ್ರವನ್ನು ಪಠಿಸಿ. ಇಂದಿನ ವಿಡಿಯೋದಲ್ಲಿ ನಾವು ಅಷ್ಟಲಕ್ಷ್ಮಿ ಸ್ತೋತ್ರದ ಮಹತ್ವವನ್ನು ತಿಳಿದುಕೊಂಡಿದ್ದೇವೆ.
ಈ ಸ್ತೋತ್ರ ಪಠಿಸುವ ಮೂಲಕ ನಾವು ಧನ, ಆರೋಗ್ಯ, ವಿದ್ಯೆ ಮತ್ತು ಸುಖವನ್ನು ಪಡೆಯಬಹುದು. ಈ ಸ್ತೋತ್ರವನ್ನು ಪ್ರತಿದಿನ ಜಪಿಸಿದರೆ ಲಕ್ಷ್ಮೀ ದೇವಿಯ ಸಂಪೂರ್ಣ ಅನುಗ್ರಹ ನಮಗೆ ದೊರೆಯುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.